ವೀಕ್ಷಕರೇ, ಇವತ್ತು ಶಿವಾಜಿನಗರದ ಒಂದು ಪ್ಲಾಸ್ಟಿಕ್ ಗೋಡನ್ ಮೇಲೆ ರೇಡ್ ನಡೆಯುತ್ತೆ. ಈ ರೇಡಲ್ಲಿ ಸುಮಾರು 2ರಿಂದ 3 ಲಕ್ಷ ರೂಪಾಯಿ ಐಟಮ್ ಅನ್ನು ಜಪ್ತಿ ಮಾಡ್ತಾರೆ ಬಿಬಿಎಂಪಿ ಅಧಿಕಾರಿಗಳು ಹಾಗೂ ಮಾರ್ಷಲ್ಗಳ ತಂಡ. ಈ ಅಂಗಡಿಯಲ್ಲಿ ಸತತವಾಗಿ 4 ಬಾರಿ ರೇಡ್ ಆಗಿದೆ. ಆದರೂ ಪದೇ ಪದೇ ಇವನು ಎಷ್ಟು ಮೊಂಡುತನ ತೋರಿಸ್ತಾನಂದ್ರೆ ಪದೇ ಪದೇ ಅದೇ ಕೆಲಸನ ಮಾಡ್ತಾನೆ. ಖುದ್ದು ಇವನೇ ಹಾಗೆ ಒಪ್ಕೊಳ್ತಾನೆ, ನನ್ನ ಅಂಗಡಿಲಿ ಇದು ಸೇರಿಸಿ 4ನೇ ಬಾರಿ ರೇಡ್ ಆಗಿದೆ ಅಂತ. ಸ್ಪೆಷಲ್ ಆಫೀಸರು ಐಶಾ ಅವರು ಹಾಗೂ ಮಾರ್ಷಲ್ ಹೆಡ್ ಆದ ಮಂಜುನಾಥ್ ಅವರ ನೇತೃತ್ವದಲ್ಲಿ ಈ ಒಂದು ರೇಡ್ ನಡೆಯುತ್ತೆ. ಈ ರೇಡಲ್ಲಿ ಬನ್ನಿ ನಿಮಗೆ ತೋರಿಸ್ತೀವಿ. ಸುಮಾರು ಲಕ್ಷಾಂತರ ರೂಪಾಯಿ ಪ್ಲಾಸ್ಟಿಕ್ ಅನ್ನು ಸೀಸ್ ಮಾಡಿದ್ದಾರೆ ಬಿಬಿಎಂಪಿ ಅಧಿಕಾರಿಗಳು. ಇದು ಬೆಂಗಳೂರು ನಗರದಲ್ಲಿ ಈ ತರ ಗೋಡೌನ್ಗಳು, ಈ ತರ ಘಟನೆಗಳು ಸುಮಾರಿದೆ. ಈ ಶಿವಾಜಿನಗರದಲ್ಲೇ ಇಂಥದ್ದು ಒಂದು 4ರಿಂದ 5 ಗೋಡನ್ ಇದೆ ಅನ್ನೋದು ಇನ್ಫಾರ್ಮೇಶನ್ ಇದೆ ಏನೋ. ಆದ್ರೂ ಇವತ್ತು ಖಚಿತ ಮಾಹಿತಿ ಮೇಲೆ ಬಿಬಿಎಂಪಿ ಅಧಿಕಾರಿಗಳು ಹಾಗೂ ಒಂದು ಸ್ಪೆಷಲ್ ತಂಡದ ಐಶಾ ಅವರು, ಒಂದು ಅಧಿಕಾರಿ AEE ಅವರು, ಇವರು ಹಾಗೂ ಮಾರ್ಷಲ್ ತಂಡದವರು ಈ ರೇಡನ್ನು ಯಶಸ್ವಿಗೊಳಿಸ್ತಾರೆ ಹಾಗೂ ಎಲ್ಲ ಐಟಮನ್ನು ಸೀಸ್ ಮಾಡಿ ಸುಮಾರು 15,000 ರೂಪಾಯಿ ದಂಡವನ್ನು ಹಾಕಿರ್ತಾರೆ. ಮೇಡಮ್, ಏನು ಡಿಸಿಗ್ನೇಷನು? ಮೇಡಮ್, ತಮ್ಮ ಡಿಸಿಗ್ನೇಷನ್ ಏನು ಮೇಡಮ್? AEE ಅವರು. ಹೇಳಿ, ಏನೋ ಹೇಳ್ದಲ್ಲ ಆವಾಗಲೇ ಹೇಳು. ಎಷ್ಟನೇ ಸಲ ಇದು ರೇಡ್ ಆಗಿರೋದು?
ನಾಲ್ಕನೇ ಸತಿ.
4ನೇ ಸಲ. ಏನಕ್ಕೆ?
ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು.
ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ. ಇದ್ರ ಮುಂಚೆ ಏನಾದರೂ ದುಡ್ಡು ಕಾಸು ಕೊಡೋದು ಮಾಡ್ತಾ ಇದ್ರಾ ನೀವು ಇವ್ರಿಗೆ?
ಯಾವಾಗ ಬಂದು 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 ತಗೊಂಡು ಹೋಗ್ತಾ ಇದ್ದಿಲ್ಲ.
ಎಷ್ಟು ತಗೊಂಡು ಹೋಗ್ತಾ ಇದ್ರು?
500 500 500 1000 ಹಂಗೆ.
ಯಾರು?
ಮಾರ್ಷಲ್ ಅವರು, ಮಾರ್ಷಲ್ ಅವರು, ಮಾರ್ಷಲ್ ಅವರು.
ಮಾರ್ಷಲ್ ಅವರು. ಇವರು ಅಧಿಕಾರಿಗಳು ಯಾರಾದರೂ ದುಡ್ಡು ತಗೊಂತಾ ಇದ್ರಾ?
ಅಧಿಕಾರಿ ಇಲ್ಲ, ಮಾರ್ಷಲ್ ಟೀಮ್ ಮಾತ್ರ ಬರ್ತಾ ಇತ್ತು.
ಮಾರ್ಷಲ್ ಟೀಮ್ ಮಾತ್ರ ಬರ್ತಾಯಿತ್ತು. ಹಾಗಾದ್ರೆ ಈಗ ಏನಾದರೂ ದುಡ್ಡು ಕೊಟ್ಟಿಲ್ಲ ಅಂತ ಏನಾದರೂ ಈ ಥರ ಮಾಡಿದ್ದಾರಾ ಏನು?
ಇದು ಏನು ಇನ್ನೂ ಅಪ್ಡೇಟ್ ಏನು ಹೇಳಿಲ್ಲ ಅವನು.
ಹಾಂ, ಈಗ ಮಾರ್ಷಲ್ ಟೀಮ್ ಅಂದರೆ ಇದೇ ಟೀಮ್ ಅವರ ಬೇರೆ ಬೇರೆ ಅವರ?
ಬೇರೆ ಏರಿಯಾದಿಂದ ಬಂದಿದ್ದಾರೆ. ಬೇರೆ ಬೇರೆ ಅವ್ರು ಬರ್ತಾರೆ.
ಬೇರೆ ಬೇರೆ ಅವ್ರು ಬರ್ತಾರೆ.
ಬೇರೆ ಬೇರೆ ಅವರು.
ये टीम तो कितने बार इधर बा?
ये ಟೀಮ್ ಫಸ್ಟ್ ಟೈಮ್ ಆಯಾ.
फर्स्ट टाइम है।